ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದಷ್ಟು ಫೋಟೋಸ್ಗಳನ್ನ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಒಂದೊಂದು ಫೋಟೋಗಳು ಕೂಡ ನಮ್ಮ ಹೃದಯ ನಡುಗಿಸುವ ರೀತಿಯಲ್ಲಿದೆ. ಜಲ್ಲಿಯ ನಡುವೆ ಬಸ್ ಒಳಗಡೆ ಜನ ಸಿಕ್ಕಾಕೊಂಡು ನರಳಾಡ್ತಾ ಇದ್ದಾರೆ. ಒಂದಷ್ಟು ಮಂದಿ ಅದೇ ಜಲ್ಲಿಯ ಒಳಗಡೆ ಸಿಲುಕಿ ಘೋರ ಸಾವನ್ನಪ್ಪಿದ್ದಾರೆ. ಇಂಥದ್ದೊಂದು ಸಾವು ಬರಬಹುದು ಎನ್ನುವಂಥ ನಿರೀಕ್ಷೆ ಅಲ್ಲಿದ್ದಂಥ ಯಾರಿಗೂ ಕೂಡ ಇರಲಿಲ್ಲ. ಸಹಜವಾಗಿ ಕಾಡುವಂತಹ ಪ್ರಶ್ನೆ ಅಂದ್ರೆ, ಬಸ್ ಒಳಗಡೆ ಹಾಗಾದ್ರೆ ಆ ಪರಿಯಾದಂಥ ಜಲ್ಲಿ ಹೇಗೆ ಬಂತು? ಜಲ್ಲಿಯ ಒಳಗಡೆ ಹೇಗೆ ಜನ ಸಿಕ್ಕಾಕೊಂಡ್ರು? ಅಥವಾ ಜಲ್ಲಿಯ ಒಳಗಡೆ ಸಿಲುಕಿ ಜನ ಸಾವನ್ನಪ್ಪಿದ್ದಾದ್ರೂ ಹೇಗೆ ಅಂತ ಅದನ್ನ ವಿವರಿಸ್ತಾ ಹೋಗ್ತೀನಿ. ಬಂಧುಗಳೇ, ಮತ್ತೊಂದು ಘೋರ ಬಸ್ ದುರಂತ ಸಂಭವಿಸಿದೆ. 24 ಮಂದಿ ಸಾವನ್ನಪ್ಪಿದ್ದಾರೆ. ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಇದೀಗ ಜಾಸ್ತಿ ಆಗ್ತಾ ಇದೆ. ಮೊನ್ನೆ ಮೊನ್ನೆ ತಾನೇ ಕರ್ನೂಲು ಬಸ್ ದುರಂತವನ್ನ ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಬೆಂಕಿಯಲ್ಲಿ ಜನ ಬೆಂದು ಹೋಗಿಬಿಟ್ಟಿದ್ರು. ಆಗ್ಲೇ ಜನ ಪ್ರಶ್ನೆ ಮಾಡ್ತಾ ಇದ್ರು, ನಾವು ಹೇಗೆ ಓಡಾಡೋದು ಹಾಗಾದ್ರೆ ಅಂತ ಹೇಳಿ. ಈ ಫ್ಲೈಟ್ನಲ್ಲಿ ಹೋಗುವಾಗ ಅಲ್ಲೊಂದು ಅಪಘಾತ, ಟ್ರೈನಲ್ಲಿ ಹೋಗುವಾಗ ಅಲ್ಲಿ ಅಪಘಾತ, ಬೇರೆ ವೆಹಿಕಲ್ಸ್ಗಳಲ್ಲಿ ಹೋಗುವಾಗ ಅಲ್ಲಿ ದುರಂತವನ್ನು ನೋಡ್ತಾ ಇದ್ವಿ. ಇದೀಗ ಸಾಲು ಸಾಲು ಬಸ್ ದುರಂತಕ್ಕೆ ಇಡೀ ದೇಶವೇ ಸಾಕ್ಷಿ ಆಗ್ತಾ ಇದೆ. ಈ ಕರ್ನೂಲ್ ದುರಂತವನ್ನ ಮರೆಯೋಕ್ಕೂ ಮುನ್ನವೇ ಇದೀಗ ಮತ್ತೊಂದು ದುರಂತ ಸಂಭವಿಸಿ ಬಿಟ್ಟಿದೆ. ಬಂಧುಗಳೇ, ಈ ಘಟನೆ ನಡೆದಿದ್ದು ತೆಲಂಗಾಣದ ರಂಗಾರೆಡ್ಡಿ ಜಿಲ್ಲೆಯ ಚೇವಳ್ಳಿ ತಾಲೂಕಿನ ಮಿರ್ಜಾಗೂಡ ಎನ್ನುವಂಥ ಪ್ರದೇಶದಲ್ಲಿ. ಹಾಗೆ ಈ ಘಟನೆ ಈ ಪರಿಯಾಗಿ ಚರ್ಚೆ ಆಗೋದಕ್ಕೆ ಮತ್ತೊಂದು ಕಾರಣ ಏನಪ್ಪಾ ಅಂದ್ರೆ, ಸರ್ಕಾರವೇ ಹಾಗಾದ್ರೆ ಇಷ್ಟು ಜನರನ್ನ ಬಲಿ ಪಡಿತಾ ಎನ್ನುವಂಥ ಪ್ರಶ್ನೆಯೂ ಕೂಡ ಇದೆ. ಕಾರಣ, ರಸ್ತೆಯಲ್ಲಿ ಒಂದು ದೊಡ್ಡ ಗುಂಡಿ ಇತ್ತು. ಆ ಗುಂಡಿಯಿಂದಲೇ ಹಾಗಾದ್ರೆ ಈ ಅವಘಡ ಏನಾದ್ರೂ ನಡೀತಾ, ಗುಂಡಿಯನ್ನ ತಪ್ಪಿಸೋದಿಕ್ಕೆ ಹೋಗಿ ಈ ದುರಂತ ಏನಾದ್ರೂ ಸಂಭವಿಸಿ ಬಿಡ್ತಾ, ಅಥವಾ ಆ ಗುಂಡಿಯೇ 24 ಜನರನ್ನ ಬಲಿ ಪಡಿತಾ ಎನ್ನುವಂಥ ಪ್ರಶ್ನೆಯೂ ಕೂಡ ಇದೆ. ಹಾಗಾದ್ರೆ ಏನೇನು ಆ ವಿವರವನ್ನ ಕಂಪ್ಲೀಟ್ ಆಗಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇದು ಸರ್ಕಾರಿ ಬಸ್, ತೆಲಂಗಾಣದ ಸರ್ಕಾರಿ ಬಸ್. ಅದು ಬೆಳಗ್ಗೆ 4:30 ಸುಮಾರಿಗೆ ತಾಂಡೂರು ಎನ್ನುವಂಥ ಪ್ರದೇಶದಿಂದ ಹೊರಟಿತ್ತು. ಅದು ಹೈದರಾಬಾದನ್ನ ತಲುಪಬೇಕಾದಂಥ ಬಸ್ ಅದು. ಆ ಬಸ್ನಲ್ಲಿ 50ಕ್ಕೂ ಅಧಿಕ ಮಂದಿ ಪ್ರಯಾಣಿಕರಿದ್ರು, ಚಿಕ್ಕ ಮಕ್ಕಳಿದ್ರು, ಮಹಿಳೆಯರಿದ್ರು, ಪುರುಷರಿದ್ರು. ಬಹುತೇಕರೆಲ್ಲರೂ ಕೂಡ ಕೂಲಿ ಕಾರ್ಮಿಕರೇ. ಅಂದ್ರೆ ಬೆಳಗ್ಗೆ ಮುಂಚೆ ಕೆಲಸಕ್ಕೆ ಹೈದರಾಬಾದ್ ಕಡೆಗೆ ಅವರೆಲ್ಲರೂ ಕೂಡ ಹೋಗ್ತಾ ಇದ್ರು. ಆರಂಭದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಬಸ್ ತನ್ನ ಪಾಡಿಗೆ ತಾನು ಹೋಗ್ತಾ ಇತ್ತು. ಹೀಗೆ ಹೋಗುವಂತ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ 6:20ರಿಂದ 6:30 ನಡುವೆ ಮಿರ್ಜಾಗೂಡ ಎನ್ನುವಂತಹ ಪ್ರದೇಶಕ್ಕೆ ಬರ್ತಾ ಇದ್ದ ಹಾಗೆ ಪ್ರಯಾಣಿಕರೆಲ್ಲರೂ ಕೂಡ ಬೆಳಗ್ಗೆ ಮುಂಚೆ ಆದಂತ ಕಾರಣಕ್ಕಾಗಿ ನಿದ್ದೆ ಮಂಪರ್ನಲ್ಲಿ ಇದ್ರು ಅಂತ ಕಾಣುತ್ತೆ. ಆರಾಮಾಗಿ ಅವರೆಲ್ಲರೂ ಕೂಡ ಪ್ರಯಾಣವನ್ನ ಮಾಡ್ತಾ ಇದ್ರು. ಹಾಗೆ ಹೋಗ್ತಿದ್ದ ಸಂದರ್ಭದಲ್ಲೇ ಒಂದು ಅವಘಡ ಸಂಭವಿಸಿ ಬಿಡ್ತು. ಎದುರುಗಡೆಯಿಂದ, ಅಂದ್ರೆ ಬಸ್ನ ಆಪೋಸಿಟ್ ಕಡೆಯಿಂದ, ಹೈದರಾಬಾದ್ ಕಡೆಯಿಂದ ಬರ್ತಾ ಇದ್ದಂತ ಒಂದು ಟಿಪ್ಪರ್, 10 ವೀಲರ್ ದೊಡ್ಡದಾಗಿರುವಂತ ಟಿಪ್ಪರ್, ಸಂಪೂರ್ಣ ಟಿಪ್ಪರ್ನಲ್ಲಿ ಜಲ್ಲಿಯನ್ನ ತುಂಬಿಸಿಕೊಂಡು ಬರ್ತಾ ಇತ್ತು. ಆ ಟಿಪ್ಪರ್ ಈ ಬಸ್ಗೆ ಮುಖಾಮುಖಿಯಾಗಿ ಡಿಕ್ಕಿ ಹೊಡೆಯುತ್ತೆ, ಒಂದು ಬದಿಗೆ ಡಿಕ್ಕಿ ಹೊಡೆಯುತ್ತೆ.
ಡಿಕ್ಕಿ ಹೊಡೆದಂತ ಟಿಪ್ಪರ್ ಅಲ್ಲೇ ಏನಾದರೂ ನಿಂತಿದ್ರೆ ಅಥವಾ ಆ ಕಡೆ ಏನಾದರೂ ಪಲ್ಟಿ ಹೊಡೆದಿದ್ರೆ ಇಷ್ಟು ಮಟ್ಟಿಗಿನ ದುರಂತ ಸಂಭವಿಸ್ತಾ ಇರಲಿಲ್ಲ. ನನ್ನ ಪ್ರಕಾರ ಚಾಲಕರೊಬ್ಬರು ಸಾವನ್ನಪ್ತಾ ಇದ್ರು, ಚಾಲಕರ ಹಿಂದೆ ಇದ್ದಂತ ಒಂದಿಬ್ಬರು ಮೂವರು ಸಾವನ್ನಪ್ಪುವಂತ ಸಾಧ್ಯತೆ ಇತ್ತು. ಆದ್ರೆ ಟಿಪ್ಪರ್ ಡಿಕ್ಕಿ ಹೊಡೆದಾದ ಬಳಿಕ ಸ್ವಲ್ಪ ಮುಂದೆ ಬರ್ತಾ ಇದ್ದ ಹಾಗೆ ಸಂಪೂರ್ಣ ಟಿಪ್ಪರ್ ಏನಾಗ್ಬಿಡುತ್ತೆ, ಬಸ್ ಮೇಲೆ ಮಗುಚಿ ಬಿದ್ದು ಬಿಡುತ್ತೆ. ಟಿಪ್ಪರ್ ಒಳಗಡೆ ಇದ್ದಂತ ಜಲ್ಲಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ಬಸ್ ಒಳಗಡೆ ಸಂಗ್ರಹ ಆಗಿಬಿಡುತ್ತೆ. ನೀವು ಯೋಚನೆ ಮಾಡಿ, ಅದನ್ನ ಊಹೆ ಮಾಡಿಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗುದಿಲ್ಲ. ನಾವು ಬಸ್ ಒಳಗಡೆ ಕುಳಿತುಕೊಂಡಿದ್ದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಯಾರೋ ಜಲ್ಲಿಯ ರಾಶಿಯನ್ನ ತಗೊಂಡು ಬಂದು ನಮ್ಮ ಮೇಲೆ ಸುರಿದು ಬಿಟ್ಟರೆ ನಮ್ಮ ಕತೆ ಏನಾಗಬೇಡ, ಅಲ್ಲೂ ಕೂಡ ಆಗಿದ್ದು ಅದೇ. ಹೀಗಾಗಿ ಬಸ್ ಚಾಲಕನ ಹಿಂದೆ ಇದ್ದಂತಹ ಆ ರೋನಲ್ಲಿ ಎಷ್ಟು ಜನ ಇದ್ರು ಅಷ್ಟೂ ಜನರು ಕೂಡ ಸಾವನ್ನಪ್ಪು ಬಿಟ್ಟಿದ್ದಾರೆ. ಇನ್ನುಳಿದಂತ ಆ ಕಡೆ ಇದ್ದಂಥವರ ಮೇಲೆ ಜಲ್ಲಿ ಸ್ವಲ್ಪ ಕಡಿಮೆ ಬಿದ್ದಂತ ಕಾರಣಕ್ಕಾಗಿ ಅವರೆಲ್ಲರೂ ಕೂಡ ಜಲ್ಲಿಯ ಒಳಗೆ ಸಿಲುಕಿ ಗಾಯಗೊಂಡ್ರು. ಆದರೆ ಈ ಕಡೆ ಯಾರ್ಯಾರಿದ್ರು ಬಲಭಾಗದಲ್ಲಿ ಅವರೆಲ್ಲರೂ ಕೂಡ ಸಾವನ್ನಪ್ಪುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು ಟಿಪ್ಪರ್ ಬಿದ್ದಂತಹ ಕಾರಣಕ್ಕಾಗಿ. ಒಂದು ಹೆಣ್ಣು ಮಗು, ಅಂದ್ರೆ 1 ವರ್ಷದ ಹೆಣ್ಣು ಮಗು, ಹಾಗೆ 15 ಮಹಿಳೆಯರು ಹಾಗೆ ಪುರುಷರು ಸೇರಿದಂತೆ 24 ಮಂದಿ ಸ್ಪಾಟ್ನಲ್ಲೇ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. 5 ಮಂದಿಯ ಸ್ಥಿತಿ ಗಂಭೀರವಾಗಿದೆ. ಹೀಗಾಗಿ ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಇದೀಗ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಹಾಗೆ ಉಳಿದಂತ ಎಲ್ರಿಗೂ ಕೂಡ ಗಾಯ ಆಗಿದೆ. ಅವರೆಲ್ಲರನ್ನೂ ಕೂಡ ಇದೀಗ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಈಗ ಸಹಜವಾಗಿ ಚರ್ಚೆ ಆಗುವಂತ ವಿಚಾರ ಅಂದ್ರೆ ಈ ಅಪಘಾತಕ್ಕೆ ಕಾರಣ ಏನು ಅಂತ ಹೇಳಿ ಪ್ರಾಥಮಿಕವಾಗಿ ಗೊತ್ತಾದಂತ ವಿಚಾರ ಅಂದ್ರೆ ಟಿಪ್ಪರ್ ಚಾಲಕ ವೇಗವಾಗಿ ಬಂದಂತ ಕಾರಣಕ್ಕಾಗಿ ಹೀಗಾಯ್ತಾ ಅಂತ ಹೇಳಿ. ಅಲ್ಲಿ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇರೋದು ಹೌದು, ಟಿಪ್ಪರ್ ಚಾಲಕ ಸ್ವಲ್ಪ ವೇಗವಾಗಿಯೇ ಬರ್ತಾ ಇದ್ದ ಎನ್ನುವಂತ ರೀತಿಯಲ್ಲಿ. ಆರಂಭದಲ್ಲಿ ಎಲ್ಲರೂ ಕೂಡ ಟಿಪ್ಪರ್ ಚಾಲಕ ವೇಗವಾಗಿ ಬರ್ತಿದ್ದ ಅಂತಾನೆ ಹೇಳ್ತಾ ಇದ್ರು. ಟಿಪ್ಪರ್ ಚಾಲಕನು ಸಾವನ್ನಪ್ಪಿದ್ದಾನೆ, ಹಾಗೆ ಬಸ್ನ ಡ್ರೈವರ್ ಕೂಡ ಸಾವನ್ನಪ್ಪಿದ್ದಾನೆ. ಅದಾದ ಬಳಿಕ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಹೊಸ ಟ್ವಿಸ್ಟ್ ಸಿಗ್ತಾ ಇದೆ. ಹಾಗೆ ಕೇಳಿ ಬರ್ತಿರುವಂತಹ ಆರೋಪ ಏನಪ್ಪಾ ಅಂದ್ರೆ, ತೆಲಂಗಾಣದ ಸಾಕಷ್ಟು ಮಾಧ್ಯಮಗಳು ಈ ವಿಚಾರವನ್ನ ಮುಚ್ಚಿಡುವಂತ ಕೆಲಸವನ್ನ ಮಾಡ್ತಾ ಇದ್ದಾವೆ, ಈ ವಿಚಾರವನ್ನ ಹೆಚ್ಚು ಪ್ರಚುರಪಡಿಸುವಂತ ಕೆಲಸವನ್ನ ಮಾಡ್ತಾ ಇಲ್ಲ, ಕೇವಲ ಟಿಪ್ಪರ್ ಚಾಲಕನ ತಲೆಯ ಮೇಲೆ ಆ ಜವಾಬ್ದಾರಿಯನ್ನು ಹೊರಿಸಿ ಸುಮ್ಮನಾಗ್ತಿದ್ದಾರೆ, ಏನ್ ಕಾರಣವೋ ಗೊತ್ತಿಲ್ಲ ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಆದ್ರೆ ಇನ್ನೊಂದಷ್ಟು ವಾಹಿನಿಗಳು ಮಾತ್ರ ಆ ವಿಚಾರವನ್ನ ಹೈಲೈಟ್ ಮಾಡ್ತಾ ಇದ್ದಾರೆ. ಅದು ಏನು ಅಂದ್ರೆ, ಈ ಬಸ್ ಆಕ್ಸಿಡೆಂಟ್ ಆಯ್ತಲ್ಲ ಸ್ಪಾಟ್, ಆ ಆಕ್ಸಿಡೆಂಟ್ ಇಂದ ಸ್ವಲ್ಪ ಹಿಂದೆ ದೊಡ್ಡದಾಗಿರುವಂತ ಒಂದು ರಸ್ತೆ ಗುಂಡಿ ಇದೆ. ಹೀಗಾಗಿ ಈಗ ನಡೀತಿರುವಂತಹ ಚರ್ಚೆ ಅಂದ್ರೆ, ಅದಕ್ಕೆ ಸಂಪೂರಕವಾಗಿ ಇನ್ನೂ ಏನಾದರೂ ಸಿಗಬೇಕಾಗತ್ತೆ, ಆದ್ರೆ ಈಗ ನಡೀತಿರುವಂತಹ ಚರ್ಚೆ ಅಂದ್ರೆ ರಸ್ತೆ ಗುಂಡಿ ಮಾತ್ರ ಇದೆ. ಆ ರಸ್ತೆ ಗುಂಡಿಗೆ ವೇಗವಾಗಿ ಬಂದಂತ ಟಿಪ್ಪರ್ ಒಂದು ಸರ್ತಿ ಆ ಗುಂಡಿ ಒಳಗಡೆ ಕೂತು ಮೇಲೆದ್ದಂತ ಕಾರಣಕ್ಕಾಗಿ ಕಂಟ್ರೋಲ್ ತಪ್ಪಿ ಏನಾದರೂ ಬಸ್ಗೆ ಡಿಕ್ಕಿ ಹೊಡಿತಾ, ಅಥವಾ ಆ ಗುಂಡಿಯನ್ನ ತಪ್ಪಿಸೋದಿಕ್ಕೆ ಹೋಗಿ ಆ ಬಸ್ಗೆ ಏನಾದರೂ ಡಿಕ್ಕಿ ಹೊಡಿತಾ, ಈ ರೀತಿಯಾಗಿಯೂ ಕೂಡ ಒಂದಷ್ಟು ಚರ್ಚೆಗಳು ನಡೀತಾ ಇದೆ. ತನಿಖೆಯ ನಂತರವೇ ಆ ವಿಚಾರಕ್ಕೆ ಸಂಬಂಧಪಟ್ಟಾಗ ಇನ್ನಷ್ಟು ಕ್ಲಾರಿಟಿ ಸಿಗಬೇಕು, ಏನು ಎತ್ತ ಎನ್ನುವಂಥ ವಿಚಾರ ಗೊತ್ತಾಗಬೇಕಿದೆ. ಆದರೆ ಈಗ ಮಾತ್ರ ಆ ವಿಚಾರ ಇನ್ನಷ್ಟು ಹೈಲೈಟ್ ಆಗ್ತಾ ಇದೆ. ಬಂಧುಗಳೇ, ರಸ್ತೆ ಗುಂಡಿಯಿಂದಲೇ ಜನ ಸಾವನ್ನಪ್ಪಿದ್ದು ಅಂತಾದ್ರೆ ಇದರ ಸಂಪೂರ್ಣವಾದಂಥ ಜವಾಬ್ದಾರಿಯನ್ನು ಸರ್ಕಾರವೇ ಹೊತ್ಕೊಳ್ಬೇಕಾಗತ್ತೆ. ಸರ್ಕಾರವೇ ಕೊಲೆಗಾರನ ಸ್ಥಾನದಲ್ಲಿ ನಿಂತ್ಕೊಳ್ಬೇಕಾಗತ್ತೆ, ಅಥವಾ ಸರ್ಕಾರವೇ ಇಷ್ಟು ಜನರನ್ನ ಬಲಿ ಪಡೆಯಿತು ಎನ್ನುವಂಥ ವಿಚಾರ ಹೊರಗಡೆ ಬಹಿರಂಗ ಆಗಬೇಕಾಗತ್ತೆ. ಯಾವುದನ್ನು ಕೂಡ ಮುಚ್ಚಾಕುವಂಥ ಕೆಲಸ ಯಾವುದೇ ಕಾರಣಕ್ಕೂ ಆಗಬಾರ್ದು. ಇದು ಕೇವಲ ತೆಲಂಗಾಣದ ವಿಚಾರ ಅಂತಲ್ಲ, ಬಹುತೇಕ ಕಡೆಗಳಲ್ಲಿ ಇಂಥದ್ದೇ ದರಿದ್ರ ಸರ್ಕಾರಗಳು, ಮೂಲಭೂತ ಸೌಕರ್ಯ, ಒಂದು ರಸ್ತೆಯನ್ನ ಸರಿಯಾದ ರೀತಿಯಲ್ಲಿ ಇಟ್ಕೊಳ್ಳೋಕ್ಕೂ ಕೂಡ ಬರೋದಿಲ್ಲ. ಅದೇ ರಸ್ತೆ ಗುಂಡಿಯಿಂದಾಗಿ ಪ್ರತಿದಿನ ಜನ ಸಾವನ್ನಪ್ತಾ ಇದ್ದಾರೆ. ಜನರ ಮೇಲೆ ಆ ಕಾನೂನು, ಈ ಕಾನೂನು, ಆ ಫೈನು, ಈ ಫೈನು ಅಂತ ಹೇರಿಕೆ ಮಾಡ್ತಿರ್ತಾರೆ. ಆದ್ರೆ ದಂಡ ವಿಧಿಸಿದ ರೀತಿಯಲ್ಲಿ, ಜನರ ಮೇಲೆ ಕಾನೂನನ್ನು ವಿಧಿಸಿದ ರೀತಿಯಲ್ಲಿ ಒಂದು ಬೇಸಿಕ್ ಫೆಸಿಲಿಟೀಸ್ ಏನು ಬೇಕು, ಮೂಲಭೂತ ಸೌಕರ್ಯಗಳು, ಅದನ್ನ ಮಾಡಿಕೊಡೋದಿಕ್ಕೆ ಈ ನಾಚಿಕೆ ಮಾನ ಮರ್ಯಾದೆ ಬಿಟ್ಟಂತ ಯಾವ ಸರ್ಕಾರಗಳಿಗೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ನಾವು ಈಗಲೇ ರಸ್ತೆ ಗುಂಡಿಯಿಂದಲೇ ಅಪಘಾತ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಪ್ರಾಥಮಿಕ ಹಂತದಲ್ಲೇ. ಅದರ ರಸ್ತೆ ಗುಂಡಿ ಇದ್ದಿದ್ದು ಮಾತ್ರ ಹೌದು, ಅದರ ಅದೇ ಗುಂಡಿಯಿಂದ ಆಯ್ತಾ ಅಥವಾ ಬೇರೆ ಕಾರಣಗಳ ಇನ್ನಷ್ಟು ಗೊತ್ತಾಗಬೇಕಿದೆ. ಅದರ ರಸ್ತೆ ಗುಂಡಿಯ ವಿಚಾರ ಹೆಚ್ಚೆಚ್ಚು ಇದೀಗ ಹೈಲೈಟ್ ಆಗ್ತಾ ಇದೆ. ಅದರ ಆಚೆಗೆ ನಾವು ರಸ್ತೆಯಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಬಂಧುಗಳೇ, ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಕೇವಲ ನಾನು ಈ ಆಕ್ಸಿಡೆಂಟ್ ವಿಚಾರಕ್ಕೆ ಮಾತ್ರ ಹೇಳ್ತಾ ಇಲ್ಲ, ಅಂದರೆ ಕೇವಲ ನಮ್ಮ ತಪ್ಪಿನಿಂದಲೇ ಅಪಘಾತ ಆಗುತ್ತೆ ಅಂತಲ್ಲ, ಅಥವಾ ನಮ್ಮಿಂದಾಗಿ ಇನ್ನಷ್ಟು ಜನ ಪ್ರಾಣ ಕಳ್ಕೊಳ್ಳುವಂಥ ಪರಿಸ್ಥಿತಿಗೂ ಕೂಡ ಒಮ್ಮೊಮ್ಮೆ ನಾವೇ ಆ ಸಂದರ್ಭವನ್ನು ಸೃಷ್ಟಿ ಮಾಡಿಬಿಡ್ತೀವಿ. ಹೀಗಾಗಿ ಆದಷ್ಟು ನಿಧಾನವಾಗಿ ಚಲಿಸಬೇಕಾಗತ್ತೆ. ಒಂದಷ್ಟು ರಸ್ತೆಗಳಲ್ಲಂತೂ ನಾವು ಆದಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಇಲ್ಲೇನಾದರೂ ಟಿಪ್ಪರ್ ಚಾಲಕ ವೇಗವಾಗಿ ಬಂದಂಥ ಕಾರಣಕ್ಕಾಗಿ ಅಪಘಾತ ಆಯಿತು ಅಂತಾದರೆ ಆ ಟಿಪ್ಪರ್ ಚಾಲಕನ ಬೇಜವಾಬ್ದಾರಿತನದಿಂದ ಅದೆಷ್ಟೋ ಕುಟುಂಬಗಳು ಇವತ್ತು ಸರ್ವನಾಶ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ನೋಡೋಣ, ಇದು ಪ್ರಾಥಮಿಕ ಹಂತದಲ್ಲಿ ಇರುವಂಥ ವಿಚಾರ. ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕಿದೆ ಗುಂಡಿಯಿಂದಲ್ಲ ಅಥವಾ ಏನು ಎತ್ತ ಅಂತ ಹೇಳಿ. ಅದರ ಬಹುತೇಕ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಟಿಪ್ಪರ್ ಚಾಲಕನ ಮೇಲೆ ಆ ಜವಾಬ್ದಾರಿನ ಎತ್ತಾಕಾಗಿದೆ. ಅವರು ಕೂಡ ಸರ್ಕಾರ ಹೇಳಿದ ರೀತಿಯಲ್ಲಿ ಕೇಳ್ತಾರೆ. ರಸ್ತೆ ಗುಂಡಿ ಎನ್ನುವಂಥ ಆಂಗಲ್ಗಳನ್ನು ಒಂದಷ್ಟು ಮಾಧ್ಯಮಗಳು ಹೈಲೈಟ್ ಮಾಡ್ತಾ ಇದ್ರು ಕೂಡ ಪೊಲೀಸ್ ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟ ಹಾಗೆ ತುಟಿ ಬಿಚ್ಚುತ್ತಾ ಇಲ್ಲ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಪ್ರಧಾನಿ ನರೇಂದ್ರ ಮೋದಿ ಸಂಬಂಧಪಟ್ಟ ಸಂತಾಪ ಸೂಚಿಸಿದ್ದಾರೆ. 2 ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಒಟ್ಟಾರೆ ಬಂಧುಗಳೇ, ನೀವೇನು ಹೇಳ್ತೀರಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.